ಸಮಾಜದ ಮೇಲೆ ನಿಮಗಿರುವಂತಹ ಕಳಕಳಿಗೆ ಹ್ಯಾಟ್ಸ್ ಆಫ್ ಸರ್. ನೋಡಿ, ಕುರುಬರ ಅಭಿವೃದ್ಧಿ ನಿಗಮ ಬರಲೇ ಇಲ್ಲ ಕುರುಬರಿಗೆ. ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರ ಆದೇಶ ಆಗಲೇ ಇಲ್ಲ. ಯಾಕೆ ಗೊತ್ತೇನು ಸರ್? ನೋಡಿ, ಹಾಸನ ಜಿಲ್ಲಾ ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಪಟೇಲ್ ಶಿವಣ್ಣನವರ ಮೇಲೆ FIR ದಾಖಲಾಗಿದೆ. ಕುರುಬರ ಸಂಘದ ಕುರುಬರ ಹಣದ ದುರುಪಯೋಗ ಅಂತೇಳಿ FIR ದಾಖಲಾಗಿ ಹಾಸನ ಪ್ರೆಸ್ ಕ್ಲಬ್ನಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಎಲ್ಲ ಪತ್ರಿಕೆಗಳಲ್ಲೂ ಬಂದಿದೆ. ಕುರುಬರ ಸಂಘದಲ್ಲಿ ಕುರುಬರಿಂದ ಮೋಸ, ದ್ರೋಹ, ಅನ್ಯಾಯ ಅಂತೇಳಿ ಬಂದಿದೆ. ಅದು ಜನರಲ್ ಪತ್ರಿಕೆಗಳು, ಸಮಾಜದ ಪತ್ರಿಕೆಗಳಾದ್ರೆ ಪರವಾಗಿಲ್ಲ. ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿರ್ದೇಶಕರು ಜಿಲ್ಲಾ ಕುರುಬರ ಸಂಘದ ಜಿಲ್ಲಾಧ್ಯಕ್ಷನ ಮೇಲೆ FIR ಮಾಡಿಸಿ ಇವರನ್ನ ಬಂಧಿಸಿ ಅಂತೇಳಿ ಪ್ರೆಸ್ ಮೀಟ್ ಮಾಡ್ತಾರೆ. ಇದೇ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಚುನಾವಣೆ ಡಿಸೆಂಬರ್ 19ನೇ ಇಸ್ವಿ 72ನೇ ತಾರೀಕು ಎಲೆಕ್ಷನ್ ಆಗಿ 4 ವರ್ಷ 1 ತಿಂಗಳು 27 ದಿವಸ ಆಗಿದೆ. ಇವತ್ತಿನವರೆಗೂ 4 ವರ್ಷದಿಂದ ಇವತ್ತು 2 ತಿಂಗಳವರೆಗೂ ಇವತ್ತಿನವರೆಗೂ ಒಂದು ಮೀಟಿಂಗ್ ಮಾಡಿಲ್ಲ, ಲೆಕ್ಕಾಚಾರಗಳನ್ನು ಸದಸ್ಯರಿಗೆ ಕೊಟ್ಟಿಲ್ಲ, ಮೆಂಬರ್ಗಳಿಗೆ ಕೊಟ್ಟಿಲ್ಲ, ಸಮಾಜದ ಮುಂದೆ ಇಟ್ಟಿಲ್ಲ. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಹಿರಿಯರು 106 ವರ್ಷಗಳ ಹಿಂದೆ ಬಡ ಸಮಾಜದ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಆರ್ಟ್ ಆಫ್ ಸಿಟಿ ಗಾಂಧಿನಗರದಲ್ಲಿ ಸಂಘ ಕಟ್ಟಿದ್ರು. ಶ್ರೀನಿವಾಸ ನಗರದಲ್ಲಿ ಸಂಘ ಇದೆ, ಕಟ್ಟಡ ಇದೆ. ಅಲ್ಲಿ ಉತ್ಪನ್ನ ಆಗುವಂಥದ್ದು 12/12/2018ರಲ್ಲಿ ನಾವು ಲೆಕ್ಕ ಕೇಳಿದ್ವಿ. ಅವತ್ತಿನ ಜನರಲ್ ಬಾಡಿ ಮೀಟಿಂಗ್, ಕೊನೆ ಜನರಲ್ ಬಾಡಿ ಮೀಟಿಂಗಲ್ಲಿ ಅವರ ಪುಸ್ತಕದಲ್ಲಿ ಕೊಟ್ಟಿದ್ರು, ಸರಾಸರಿ ಆಸುಪಾಸು 12 ಲಕ್ಷ ತಿಂಗಳ ಬಾಡಿಗೆ ಬರುತ್ತೆ 2 ಬಿಲ್ಡಿಂಗಿಂದ ಅಂತೇಳಿ. 4 ವರ್ಷಕ್ಕೆ 2019ರಿಂದ 2024, 4 ವರ್ಷಕ್ಕೆ 5 ಕೋಟಿ 72 ಲಕ್ಷ ರೂಪಾಯಿ ಇರಬೇಕು. ಇವರು ಮೊನ್ನೆ ಪದಾಧಿಕಾರಿಗಳ ಆಯ್ಕೆ ಆಯ್ತಲ್ಲ, ರೆಸಾರ್ಟ್ಗೆ ಹೋಗಿದ್ರಲ್ಲ, ಆಂಜಿನಪ್ಪನವರ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿ ರೆಸಾರ್ಟ್ಗೆ ಹೋಗಿದ್ರಲ್ಲ, ಎಲ್ಲ ಡೈರೆಕ್ಟರ್ಗಳು ರೆಸಾರ್ಟ್ನಲ್ಲಿ ಇದ್ರಲ್ಲ, ಅದಾದ ಮೇಲೆ ಅಧಿಕಾರ ಹಸ್ತಾಂತರ ಆಯ್ತಲ್ಲ, ಅಧಿಕಾರ ಹಳೆ ಕಾರ್ಯದರ್ಶಿಗಳು ಅಧ್ಯಕ್ಷರು ಹೊಸ ಕಾರ್ಯದರ್ಶಿ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕಾದ್ರೆ ಆ ಲೆಟ್ರೇಟ್ನಲ್ಲಿ ಕೊಟ್ಟಿದ್ರು. ಯಾವುದೋ ಲಾ ಕಾಲೇಜಿಂದ 10 ಲಕ್ಷ ರೂಪಾಯಿ ಡೆಪಾಸಿಟು, ಬ್ಯಾಂಕಲ್ಲಿರುವ ಡೆಪಾಸಿಟ್ ಎಲ್ಲ ಸೇರಿ ಹಾಲಿ ಇರೋದು 1 ಕೋಟಿ 40 ಲಕ್ಷ ಅಂತೇಳಿ. ಹಾಗಾದರೆ ಇನ್ನು 4 ಕೋಟಿ 20 ಲಕ್ಷ ರೂಪಾಯಿ ಏನಾಯಿತು? ಇದು ಯಾರಿಗೂ ಲೆಕ್ಕ ಇಲ್ಲ. 115 ಜನ ಡೈರೆಕ್ಟರ್ಗಳು ಹಾಲಿ, 118ರಲ್ಲಿ ಮೂವರಿಲ್ಲ, 115 ಜನ ಡೈರೆಕ್ಟರ್ಗಳು ಎಲ್ಲ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. 4 ವರ್ಷ 1 ತಿಂಗಳು 27 ದಿವಸದಿಂದ ಮೌನಕ್ಕೆ ಶರಣಾಗಿದ್ದಾರೆ. ಯಾಕೋ ಗೊತ್ತಿಲ್ಲಪ್ಪ, ಗರ ಬಡ್ದಂಗೆ ಆಗ್ಬಿಟ್ಟವ್ರೆ. ಯಾರೂ ಮಾತಾಡ್ತಾ ಇಲ್ಲ. ಯಾರು ನಾವು ಸಮಾಜದಿಂದ ಆಯ್ಕೆ ಆಗಿದ್ದೀವಿ, ಸಮಾಜದ ಪ್ರತಿನಿಧಿಗಳು, ಸಮಾಜದ ಒಂದೊಂದು ಪೈಸಾ ಪ್ರತಿಯೊಬ್ಬ ಕುರುಬನಿಗೂ ಸೇರ್ಬೇಕಾಗಿರುವಂಥದ್ದು, ಕಟ್ಟ ಕಡೆಯ ಕುರುಬನಿಗೂ ಸೇರ್ಬೇಕಾಗಿರುವಂಥ ಹಣ ಇದು, ಅದು ಅವ್ರಿಗೆ ಸೇರಬೇಕು, ನಾವು ಪ್ರತಿನಿಧಿ ಆಗಿದ್ದೀವಿ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ. ಇನ್ನು ಹಂಗೆ ಹಿಂಗೆ ಮಾಡ್ಕೊಂಡ್ರೆ ಇನ್ನು 9 ತಿಂಗಳು ಎಲೆಕ್ಷನ್ ಬಂದ್ಬಿಡುತ್ತೆ, ಮತ್ತೆ ಡಿಸೆಂಬರಲ್ಲಿ ಎಲೆಕ್ಷನ್, 5 ವರ್ಷ ಮುಗಿಯುತ್ತೆ.
ಏನೂ ಇಲ್ಲ. ಇವತ್ತು ನೀವು ಬೆಂಗಳೂರಿನಲ್ಲಿದ್ದೀರಿ, ಒಕ್ಕಲಿಗರ ಸಂಘ ಸಜ್ಜನ್ ರಾವ್ ಸರ್ಕಲಲ್ಲಿ ಸಂಜಯ್ ಟಾಕೀಸ್ ಹತ್ರ ಒಕ್ಕಲಿಗರ ಸಂಘ ಹೇಗಿದೆ? ವಿಧಾನಸೌಧ ರೀತಿಯಲ್ಲಿ ಕಟ್ಟಡ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ದೊಡ್ಡ ದೊಡ್ಡ ಕಾಲೇಜ್ ಇದೆ, ಬೇಕಾದಂಗೆ ಮಾಡ್ಕೊಂಡಿದ್ದಾರೆ. ಲಿಂಗಾಯತರದ್ದು ಅದೇ ರೀತಿ ಇದೆ. ನಮ್ಮ ಕುರುಬರದ್ದು ಏನು ಸರ್, 106 ವರ್ಷಗಳ ಸಂಘ. ಮೈಸೂರಿನಲ್ಲಿ ಕನಕ ಇಂಜಿನಿಯರಿಂಗ್ ಕಾಲೇಜು 13 ವರ್ಷಗಳ ಹಿಂದೆ 13 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಳೆ ನೀರು ಗಾಳಿಗೆ ಬಿದ್ದು ಒದ್ದಾಡ್ತಾ ಇದೆ. ಇದು ನಮ್ಮ ಪರಿಸ್ಥಿತಿ. ಯಾತಕ್ಕೆ ಕುರುಬರಿಗೆ ಯಾಕೆ ಅಭಿವೃದ್ಧಿ ನಿಗಮ ಕೊಡ್ತಾ ಇಲ್ಲ, ಸಂಗೊಳ್ಳಿ ರಾಯಣ್ಣ ಭಾವಚಿತ್ರ ಕೊಡ್ತಾ ಇಲ್ಲ, ಮತ್ತೊಂದು ಕೊಡ್ತಾ ಇಲ್ಲ ಅಂದರೆ ಕುರುಬರ ಹಣೆ ಬರಹ ಈ ರೀತಿ ಆಗ್ತಾ ಇದೆ ಅಂತೇಳಿ ಜಗತ್ತಿಗೆ ಗೊತ್ತಿದೆ. ಜಗತ್ತಿಗೆ ತೋರಿಸಿದವರು ನಾವೇ ಸರ್, ಬೇರೆಯವರಲ್ಲ, ನಾವೇ ತೋರಿಸಿದವರು. ಇವತ್ತು TV ಬೆಳಗಾವಿಯವರು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಬಗ್ಗೆ ದೂರು ಕೊಟ್ಟರಲ್ಲ ಸಹಕಾರ ಇಲಾಖೆಗೆ, 12 ಆರೋಪಗಳಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ 11 ಆರೋಪಗಳು ಸಾಬೀತಾಗಿರೋದು ಗೊತ್ತಾಗಿದೆ ಅಲ್ಲ. ಆ ದಾಖಲೆಗಳು ನೀವು ನೋಡಿದಿರಲ್ಲ. ಆ ಅಧಿಕಾರಿ, ವಿಶೇಷಾಧಿಕಾರಿ, ಯಾವ ತನಿಖಾಧಿಕಾರಿ ಏನು ಯಾವ ಇದು ಕೊಟ್ಟಿದ್ದ, ಯಾವ ರೀತಿ ವರದಿ ಕೊಟ್ಟಿದ್ದ, ಏನಾಯ್ತು? 11 ಆರೋಪಗಳಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಇದ್ದಾರಲ್ಲ. ಈ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಬಾಡಿಗೆ, ಆ 2 ಬಿಲ್ಡಿಂಗ್ ಬಾಡಿಗೆ 12 ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ. ಬೇರೆ ಬೇರೆ ವರಮಾನ ಏನಿದೆ? ಆ ಮಂಡ್ಯ ಕನಕ ಭವನದಿಂದ ಏನೋ ಒಂದಷ್ಟು ಬರುತ್ತೆ ಅಂತ ಹೇಳ್ತಾರೆ, ನಮಗೆ ಸರಿಯಾಗಿ ಗೊತ್ತಿಲ್ಲ. ಬೆಂಗಳೂರು ಕನಕ ಭವನದ ಆದಾಯ ಅಂತ ಹೇಳ್ತಾರೆ, ಎಷ್ಟು ಬರುತ್ತೆ ಗೊತ್ತಿಲ್ಲ. ಸಮಾಜದಲ್ವಾ ಸರ್, ಅಲ್ಲಿರುವಂಥವರೆಲ್ಲ ನನ್ನ ಅಣ್ಣದ ತಮ್ಮಂದರೆ, ವೈಯಕ್ತಿಕವಾಗಿ ಯಾರ ಮೇಲೆ ದ್ವೇಷ ಇಲ್ಲ. ಸಮಾಜದ ಅಂತ ಬಂದಾಗ ಸಮಾಜದ ವ್ಯಕ್ತಿಯಾಗಿ, ಒಂದು ಪತ್ರಿಕೆಯ ಸಂಪಾದಕನಾಗಿ, ಸಮಾಜದ ಕುರುಬರ ಬಾಂಧವ್ಯ ಪತ್ರಿಕೆಯ ಸಂಪಾದಕನಾಗಿ ನಾನು ಸಮಾಜದ ಕೆಲವರು ಕೇಳಿರುವಂಥ ಪ್ರಶ್ನೆನ ನಾನು ಸಮಾಜದ ಮುಂದೆ ಕೇಳಬೇಕಾಗುತ್ತೆ. 115 ಜನ ಡೈರೆಕ್ಟರ್ಗಳು ಸುಮ್ಮನೆ ಇದ್ದಾರೆ. ನಾವು ಜನಪ್ರತಿನಿಧಿಗಳು, ಸಮಾಜದ ಪ್ರತಿನಿಧಿಗಳು ಅಂತ ಹೇಳೋದೇ ಇಲ್ಲ. ಒಂದಷ್ಟು ಜನ ನನ್ನ ನಿನ್ನೆ ಯಾವುದೋ ಒಂದು ಪೋಸ್ಟ್ ಹಾಕ್ದಾಗ ಕೇಳಿದ್ರು, ನಾವು ರಾಜೀನಾಮೆ ಕೊಡಬೇಕು ಅಂತಿದ್ದೀವಿ. ಅದು ಅವರಿಷ್ಟ. ಯಾರೋ ಮಾಡಿದ ತಪ್ಪಿಗೆ ನಾವ್ಯಾಕಾದ್ರೆ ಈಗ ಹೊಣೆ ಹೊತ್ಕೊಳ್ಬೇಕು, ಅದು ಅವರಿಷ್ಟ. ನಾವು ಅದು ಕೇಳಬೇಕಾಗಿಲ್ಲ. ನಮ್ಮ ಕರ್ತವ್ಯ ಏನು? ಒಂದು ಪತ್ರಿಕೆಯ ಸಂಪಾದಕನಾಗಿ ನನ್ನ ಕರ್ತವ್ಯ ಏನು? ಇಲ್ಲಿ ಈ ಥರ ತಪ್ಪುಗಳಾಗ್ತಾ ಇದೆ, ಸಮಾಜದ ಮರ್ಯಾದೆ ಬೀದಿ ಹೋಗ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ? ಆಡಳಿತಾಧಿಕಾರಿ ನೇಮಕ ಮಾಡ್ತೀರಿ ಅಂತಂದ್ರು, ಅದೇನೋ ಅಂತ ಗೊತ್ತಾಗ್ಲಿಲ್ಲ. ಆ ವರದಿ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ. BBMPಗೆ 2 ಕೋಟಿ 50 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ಇದೇ ಬೆಳಗಾವಿ ತಂಡದವರು ವಾಟ್ಸಾಪಲ್ಲಿ ಆ ಕಾಪಿ ರಸೀದಿ ತಂದು ಹಾಕಿದ್ರು. ಅದ್ರ ಬಗ್ಗೆ ಏನಾಯ್ತೋ ಗೊತ್ತಿಲ್ಲ. ಹಿರಿಯರು 106 ವರ್ಷಗಳಿಂದ ಕಟ್ಟಿದಂತಹ ಆ ಬಿಲ್ಡಿಂಗು ಟ್ಯಾಕ್ಸ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಆತಂಕ ಅಲ್ವಾ ಸರ್ ಅದು? ನಾವು ಯಾಕೆ ಸರ್ ಇದನ್ನೆಲ್ಲ ಮಾತಾಡದೆ ಸುಮ್ಮನೆ ಇದ್ದೀವಿ? ಸಮುದಾಯದಲ್ಲಿ ಬರೀ ವಾಟ್ಸಾಪಲ್ಲಿ ಅದು ಇದು ಅನ್ಕೊಂಡಿದ್ರೆ ಆಗುತ್ತಾ ಸರ್? ಏನು ಬೆಳೆಸಿದೀವಿ ಸರ್ ನಾವು? ಏನೂ ಬೆಳೆಸಿಲ್ವಲ್ಲ ಸರ್. ಸಮುದಾಯಕ್ಕಾಗಿ ಏನೂ ಬೆಳೆಸಿಲ್ವಲ್ಲ, ಜೀರೋ ಬೆಳೆಸಿದೀವಲ್ಲ. ನೋಡಿ, ನೀವು ಈ ವಯಸ್ಸಲ್ಲೂ ಸಹ ಸಮಾಜದ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ನಿಮಗೆ. ವಿಚಾರ ಮಾಡಿ. ನಾವು 115 ಜನ ಡೈರೆಕ್ಟರ್ಗಳಲ್ಲಿ ನಾವು ಕೈ ಮುಗಿದು ಮನವಿ ಮಾಡ್ಕೊಳ್ಳೋದಿಷ್ಟೇನೆ. ನೀವು ಗೆದ್ದಿದ್ದೀರಿ, ಹೋಗಿದ್ದೀರಿ, ಪದಾಧಿಕಾರಿಗಳಾಗಿದ್ದೀರಿ. ಏನಕ್ಕೆ ರೆಸಾರ್ಟ್ಗೆ ಹೋದ್ರೋ ಏನಕ್ಕೂ ಹೋದ್ರೋ ನಿಮ್ಮ ವೈಯಕ್ತಿಕ.
ಆದರೆ ಸಮಾಜದ ಪ್ರತಿನಿಧಿಗಳಾಗಿ ಅಲ್ಲಿ ಸಮಾಜಕ್ಕೆ ಏನಾದರೂ ಒಂದು ಹೇಳ್ಬೇಕಲ್ಲ. ಯಾರೋ ಹೇಳಿದ್ರಲ್ಲ, ನಾವು ರಾಜೀನಾಮೆ ಕೊಟ್ಟು ಬಿಡ್ತೀವಿ ಅಂತೇಳಿ. ಪ್ರಾಮಾಣಿಕವಾಗಿರುವಂಥವ್ರ ಬಾಯಲ್ಲಿ ರಾಜೀನಾಮೆ ಕೊಡ್ತೀವಿ ಅಂತ ಬರುತ್ತೆ. ಯಾಕಂದರೆ ಅಲ್ಲಿ ಏನೂ ಆಗಲ್ಲ ಅಂತಂದಾಗ ಅದು ಬರುತ್ತೆ. ನಿಜಕ್ಕೂ ಬಹಳ ಬೇಸರ ಆಗುತ್ತೆ ಸರ್. ಏನು ಮಾಡೋದು, ಸಮಾಜದಲ್ಲಿ ಹುಟ್ಟಿದೀವಿ, ಆ ಋಣ ಇದೆ, ಮಾತಾಡ್ತಾ ಇದ್ದೀವಿ ಅಷ್ಟೇ.